ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣನ ಮೇಲೆ ಸತ್ರಾಜಿತ್ ಕೈ ಮಾಡ್ತಾನೆ. ಈ ವಿಚಾರ ಯಾದವರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಅವರೆಲ್ಲರೂ ಅವನ ಕಥೆಯನ್ನು ಮುಗಿಸ್ಬಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಿದ್ಧರಾಗ್ತಾರೆ. ಆದರೆ ಕೃಷ್ಣ ಅವರನ್ನೆಲ್ಲವರನ್ನ ತಡೀತಾನೆ. ನಾನು ಆ ಕೆಲಸವನ್ನು ಮಾಡ್ತೀನಿ, ನೀವೆಲ್ಲರೂ ಸುಮ್ಮನೆ ಇರಿ ಅಂತೇಳಿ ಹೇಳ್ತಾನೆ. ಈ ಕಡೆ ಸತ್ಯಭಾಮೆಯ ಮನೆಯಲ್ಲಿ ಸತ್ರಾಜಿತ ಮತ್ತು ಅವನ ತಮ್ಮ ಪ್ರಸೇನ ಇಬ್ಬರು ನಸುಕಿನಲ್ಲಿ ಮಾತಾಡ್ಕೊಳ್ತಾ ಇರ್ತಾರೆ. ಅವ್ರು ಏನು ಮಾತಾಡ್ತಾರೆ ಅಂತ ಸತ್ಯಭಾಮೆಗೆ ಗೊತ್ತಾಗೋದಿಲ್ಲ. ಆನಂತರ ಅವಳ ಚಿಕ್ಕಪ್ಪ ಪ್ರಸೇನ ಕುದುರೆಯನ್ನು ಹತ್ತಿ ಎಲ್ಲಿಗೋ ಹೋಗ್ತಾನೆ. ಇಷ್ಟು ಹಳೆ ಕತೆ. ಇನ್ನು ನಸುಕಿನ ನೀರವತೆಯನ್ನು ಭೇದಿಸಿ ಯಾರೋ ಜೋರಾಗಿ ಕೂಕ್ಕೊಂಡು ಸದ್ದು ಕೇಳುತ್ತೆ. ತಕ್ಷಣವೇ ಕಳ್ಳ ಕಳ್ಳ, ಶಮಂತಕಮಣಿ ಕಳೆದೋಯ್ತು, ಕಳವಾಗಿದೆ ಅಂಥೇಳಿ ಅನ್ನೋ ಕೂಗು ಕೇಳಿಸುತ್ತೆ. ಸೌಧದ ಒಳಗಡೆ ಇದ್ದವರೆಲ್ಲರೂ ಬೆಚ್ಚಿ ಬಿದ್ದು ಹೇಳ್ತಾರೆ. ಏಕೆಂದರೆ ಆ ಧ್ವನಿ ಸತ್ರಾಜಿತನದಾಗಿರುತ್ತೆ. ಎಲ್ಲಿಂದ ಆ ಕೂಗು ಬಂತೋ ಆ ಕಡೆಗೆ ಎಲ್ಲರೂ ಓಡಿ ಬರ್ತಾರೆ. ಸತ್ಯಭಾಮೆಗೂ ಕೂಡ ನಿದ್ದೆ ಬಂದಿರೋದಿಲ್ಲ. ಏಕೆಂದರೆ ನಸುಕಿನಲ್ಲಿ ತಾನು ನೋಡಿದ ಒಂದು ವಿಲಕ್ಷಣವಾದ ದೃಶ್ಯದ ಬಗ್ಗೆ ಅವಳು ಆಲೋಚನೆ ಮಾಡ್ತಾ ಮಲ್ಕೊಂಡಿರ್ತಾಳೆ. ಯಾವುದೋ ಒಂದು ಕೆಲಸಕ್ಕೋಸ್ಕರ ತನ್ನ ಚಿಕ್ಕಪ್ಪ ಪ್ರಸೇನನನ್ನು ತನ್ನ ತಂದೆ ಕಳಿಸಿದ್ದನ್ನು ಒಂದೆರಡು ಗಳಿಗೆ ಕೆಳಗಡೆ ಮಾತ್ರ ಅವಳು ನೋಡಿರ್ತಾಳೆ. ತಕ್ಷಣ ಅವಳು ಹಾಸಿಗೆಯಿಂದ ಎದ್ದು ಕೈಸಾಲೆ ಕಡೆಗೆ ಓಡ್ತಾಳೆ. ಅವಳ ತಂದೆ ದೇವಾಲಯ ಇದ್ದ ಬಯಲಿನ ಕಡೆಯಲ್ಲಿ ಇರ್ತಾನೆ. ಬಾಗಿಲ ಹತ್ತಿರಕ್ಕೆ ಓಡ್ತಾ ಇರ್ತಾನೆ. ಬಹುಶಃ ಕಳ್ಳನನ್ನು ಬೆನ್ನಟ್ಟಿ ಹೋಗ್ತಾ ಇರಬಹುದು ಅಂತ ಅನಿಸುತ್ತೆ ಇವಳಿಗೆ. ತನ್ನ ತಂದೆಯನ್ನು ಅವಳು ಕೂಡ ಹಿಂಬಾಲಿಸ್ಕೊಂಡು ಹೋಗ್ತಾಳೆ. ಇನ್ನು ಅವಳ ಸಹೋದರರಾದಂತಹ ಭಂಗಕಾರ, ವತಪತಿ ಮತ್ತು ಶತಧನ್ವ ಈ ಮೂರು ಜನವು ಅವರು ಮತ್ತು ಕೆಲವು ಕಾವಲುಗಾರರು ಎಲ್ಲರೂ ಕೈಸಾಲೆ ಹತ್ರ ಬಂದುಬಿಟ್ಟು ಇವರನ್ನು ಹಿಂಬಾಲಿಸ್ಕೊಂಡು ಓಡಿ ಬರ್ತಾರೆ. ಕುಟುಂಬದ ಉಳಿದ ಜನರು ಕೂಡ ಕೈಸಾಲೆಯಲ್ಲಿ ನೆರೀತಾರೆ. ಎಲ್ಲರಿಗೂ ಆತಂಕ, ಏಕೆಂದರೆ ಶಮಂತಕಮಣಿ ಕಳೆದು ಹೋಗಿದೆ. ನಿರೀಕ್ಷಣೆ ಮಾಡ್ತಾ ಇದ್ದಂತಹ ಆ ಅನಾಹುತ ನಡೆದೇ ಹೋಗಿದೆ. ಕೃಷ್ಣ ಶಮಂತಕವನ್ನು ಕದ್ದುಬಿಟ್ಟಿದ್ದಾನೆ ಅಂಥೇಳಿ ಎಲ್ಲರೂ ಯೋಚನೆ ಮಾಡ್ತಾರೆ. ಸತ್ಯಭಾಮೆ ತನ್ನ ತಂದೆಗೆ ಹಿಂದೆ ಒಂದು ನಾಲ್ಕೈದು ಹೆಜ್ಜೆ ದೂರದಲ್ಲಿ ಇರ್ತಾಳೆ. ಆಗ ಅವಳ ತಂದೆ ಬಾಗಿಲ ಹತ್ತಿರಕ್ಕೆ ಬಗ್ಗಿ ಏನನ್ನೋ ಉದುರಿಸ್ತಾನೆ. ಆನಂತರ ಮತ್ತೆ ತಾನೇ ಅದನ್ನು ಕೈಯಿಂದ ಎತ್ಕೊಳ್ತಾನೆ. ಅದೊಂದು ಕರ್ಣಕುಂಡಲವಾಗಿರುತ್ತೆ. ಅವಳ ತಂದೆ ಕೂಕ್ಕೋತಾನೆ, ಇಗೋ ಇಲ್ಲಿದೆ ಕಳ್ಳನ ಕರ್ಣಕುಂಡಲ, ಇದು ಯಾರ್ದಿರಬಹುದು ಅಂತ ಹೇಳಿಬಿಟ್ಟು ಅದನ್ನು ಎತ್ತಿ ಹಿಡಿದು ಎಲ್ರಿಗೂ ತೋರಿಸ್ತಾನೆ. ಈಗ ಸತ್ಯಭಾಮೆಗೆ ಬೆಚ್ಚಿ ಬೀಳುವಂತಹ ಸರದಿ ಬರುತ್ತೆ. ಏಕೆಂದರೆ ತಾನು ನೋಡ್ತಾ ಇರೋದು ಕನಸ ಅಥವಾ ನಿಜವ ಅನಿಸುತ್ತೆ ಅವಳಿಗೆ. ಏಕೆಂದರೆ ಈಗ ಕೆಲವು ಕ್ಷಣಗಳ ಕೆಳಗೆ ತನ್ನ ತಂದೆನೇ ಆ ಕುಂಡಲವನ್ನು ಕೆಳಗಡೆ ಹಾಕ್ದ, ಮತ್ತು ತಾನೇ ಅದನ್ನು ಎತ್ತಿಟ್ಕೊಂಡ. ಇದು ಕಳ್ಳನದು ಅಂತ ಹೇಳಿ ಎಲ್ಲರಿಗೂ ತೋರಿಸ್ತಾ ಇದ್ದಾನೆ. ಅದು ನಿಜವಾಗ್ಲೂ ಅಲ್ಲಿ ಬಿದ್ದಿತ್ತಾ ಅಥವಾ ತನ್ನ ತಂದೆನೇ ಅದನ್ನು ಕೆಳಗೆ ಹಾಕಿ ಆನಂತರ ಎತ್ಕೊಂಡ?
ತಾನು ನೋಡಿದ ನಿಜವೋ ಅಲ್ವೋ ಈ ಥರ ಅನೇಕ ಯೋಚನೆಗಳಲ್ಲಿ ಅವಳು ಬೀಳ್ತಾಳೆ. ಉಳಿದವರು ಬಂದವರನ್ನು ಸೇರಿಕೊಳ್ತಾರೆ. ಆಗ ಅವಳ ತಂದೆ ಜೋರಾಗಿ ಕೂಗ್ತಾ ಇರ್ತಾನೆ, ಆ ಕಳ್ಳ ಕೃಷ್ಣ ಶಮಂತಕವನ್ನು ಕದ್ದಿದ್ದಾನೆ ಅಂತ ಹೇಳಿಬಿಟ್ಟು ಕೃಷ್ಣನನ್ನು ಧಾರಾಳವಾಗಿ ಬೈದು ಶಪಿಸ್ತಾ ಇರ್ತಾನೆ. ಅವನನ್ನು ಕಠೋರವಾಗಿ ಶಿಕ್ಷಿಸ್ತೀನಿ ಅಂತ ಬೆದರಿಕೆ ಹಾಕ್ತಾ ಇರ್ತಾನೆ. ಅವನ ಮುಖ ಬಹಳ ಉಗ್ರವಾಗಿರುತ್ತೆ, ಕೂದಲು ಕೆದರಿರುತ್ತೆ, ಬಾಚದೆ ಸ್ವೇಚ್ಛೆಯಾಗಿ ಬಿಟ್ಟಿದ್ದ ಅವನ ಬಿಳಿ ಗಡ್ಡ ಬೆಳಗಿನ ತಂಗಾಳಿಗೆ ಮುಖದ ಸುತ್ತ ಹಾರಾಡ್ತಿರುತ್ತೆ, ಮುಖವೆಲ್ಲ ಕೆಂಪೇರಿರುತ್ತೆ. ಶಮಂತಕ ಕಳೆದು ಹೋಗಿದೆ, ಕೃಷ್ಣ ಅದನ್ನು ಕದ್ದ ಅಂತ ಮತ್ತೆ ಮತ್ತೆ ತಾನು ಕೂಗ್ತಾ ಇರ್ತಾನೆ. ಆಗ ಸತ್ಯಭಾಮೆ ಕೇಳ್ತಾಳೆ, ಅಪ್ಪ ನೀವು ಪೂಜಾಗೃಹದ ಹತ್ರನೇ ಮಲಗಿದ್ರಲ್ವಾ ಅಂತ. ಆಗ ಸತ್ರಾಜಿತ್ ಹೇಳ್ತಾನೆ, ಒಂದೇ ಒಂದು ಗಳಿಗೆ ನಾನು ಹೊರಗಡೆ ಹೋಗಿದ್ದೆ, ಹಿಂತಿರುಗಿ ಬರೋಷ್ಟರಲ್ಲಿ ಪೂಜಾಗೃಹದ ಬಾಗಿಲನ್ನು ಯಾರೋ ಒಡೆದಿದ್ರು, ಶಮಂತಕ ಮಣಿ ಕಾಣೆಯಾಗಿತ್ತು ಅಂತ ಹೇಳಿಬಿಟ್ಟು ಕೈ ಎತ್ತಿ ಗಟ್ಟಿಯಾಗಿ ಕೂಗಿ ದೇವರನ್ನು ಸ್ತುತಿಸ್ತಾನೆ. ಭಗವಾನ್ ದಿನಕರ, ನಿನ್ನ ಕಿರಣಗಳು ಕಳ್ಳನನ್ನು ಸುಟ್ಟು ಹಾಕಲಿ, ಅವನು ಅವನ ಕುಟುಂಬವು ನರಕದ ಬೆಂಕಿಯಲ್ಲಿ ಬೀಳಲಿ ಅಂತೇಳ್ಬಿಟ್ಟು. ಆಗ ಈ ಸತ್ಯಭಾಮೆಯ ಅಣ್ಣ ಭಂಗಕಾರ ಏನು ಮಾಡ್ತಾನೆ, ತಂದೆಯನ್ನು ಸಮಾಧಾನ ಮಾಡಿ ಮನೆ ಒಳಗೆ ಕರ್ಕೊಂಬರ್ತಾನೆ. ಅಪ್ಪ ನೀವು ಕಳ್ಳನನ್ನು ನೋಡಿದ್ರಾ ಅಂತ ಕೇಳ್ತಾನೆ. ಆಗ ಸತ್ರಜಿತ್ ಹೇಳ್ತಾನೆ, ನಾನು ಹಿಂತಿರುಗಿ ಬಂದಾಗ ಇನ್ನೂ ಸಂಜೆ ಆಗಿತ್ತು. ಆಗ ಅಲ್ಲಿ ಒಂದು ನೆರಳು ಓಡಿ ಹೋಗ್ತಾ ಇರೋದು ಕಾಣಿಸ್ತು. ಯಾರೋ ಒಬ್ಬ ಆಳಿರಬಹುದಾ ಅಂದ್ಕೊಂಡೆ. ಆಮೇಲೆ ದೇವಸ್ಥಾನದ ಹತ್ರಕ್ಕೆ ಬಂದೆ, ನೋಡಿದ್ರೆ ಅಲ್ಲಿ ಏನು ಕಳೆದು ಹೋಗಿದೆ ಅಂತ ತಿಳಿದ ಮೇಲೆ ನನಗೆ ಅಪ್ರಯತ್ನವಾಗಿ ನಾನೇ ಚೀರ್ಕೊಳ್ಳೋ ಹಾಗಾಯಿತು. ಕಳ್ಳನ ಮುಖ ನನಗೆ ಕಾಣಿಸ್ಲಿಲ್ಲ. ಕೈಸಾಲೆಗೆ ಬಂದು ನೋಡಿದೆ. ಆಗ ಕೃಷ್ಣ ಬಾಗಿಲಿನ ಮುಖಾಂತರ ಓಡಿ ಹೋಗ್ತಿದ್ದ. ಅವನು ಖಂಡಿತವಾಗ್ಲೂ ಕೃಷ್ಣನೇ ಇರಬೇಕು, ಯಾಕೆಂದರೆ ಇಲ್ಲಿ ಅವನ ಕರ್ಣಕುಂಡಲ ಬಿದ್ದಿದೆ, ನನಗೆ ಇದ್ರ ಬಗ್ಗೆ ಸಂಶಯನೇ ಇಲ್ಲ ಅಂತಾನೆ. ಮತ್ತೊಂದೆರಡು ಗಳಿಗೆ ಸುಮ್ಮನಿರ್ತಾನೆ. ಆನಂತರ ಹೇಳ್ತಾನೆ, ನನ್ನ ಶಮಂತಕವನ್ನು ನನಗೆ ಮತ್ತೆ ತಂದು ಕೊಡದೇ ಇದ್ದರೆ ಪ್ರತಿಯೊಬ್ಬ ಯಾದವರನ್ನು ಕೂಡ ನಾನು ಸಾಯಿಸಿಬಿಡ್ತೀನಿ ಅಂತ ಹೇಳಿಬಿಟ್ಟು ಮಗನ ಕಡೆ ತಿರುಗಿ ಹೇಳ್ತಾನೆ, ಏನು ಕುರಿ ಹಾಗೆ ನನ್ನ ಕಡೆ ನೋಡ್ತಾ ಇದೀಯಾ? ನನ್ನ ರಥವನ್ನು ತರಿಸು, ದೊಡ್ಡ ಶಂಖವನ್ನು ಊದು, ಶತಧನ್ವನಿಗೂ ಹೇಳಿ ಕಳಿಸು, ರಥ ಹತ್ತಿ ಬರಲಿ ಅವನು, ನಮ್ಮ ಮಹಾರಥರನ್ನೆಲ್ಲರನ್ನೂ ಈ ತಕ್ಷಣ ಬರೋಕ್ಕೆ ಹೇಳಿ ಕಳಿಸು ಅಂತ ಹೇಳಿಬಿಟ್ಟು ಮತ್ತೆ ಕಾವಲುಗಾರರ ಕಡೆಗೆ ತಿರುಗ್ತಾನೆ, ಕೂಗ್ತಾನೆ, ನೀವೆಲ್ಲ ಮೂರ್ಖರು, ಶತಮೂರ್ಖರು, ಶಮಂತಕ ಮಣಿಯನ್ನು ಹುಡುಕಿ ತರದೇ ಇದ್ದರೆ ನಿಮ್ಮೆಲ್ಲರ ತಲೆಯನ್ನು ಕತ್ತರಿಸ್ಬಿಡ್ತೀನಿ ಅಂತ ಕೂಗಿ ನನ್ನ ರಥವನ್ನು ಬೇಗ ಸಿದ್ಧ ಮಾಡಿ, ನಾನು ಕಳ್ಳನನ್ನು ಹಿಂಬಾಲಿಸಬೇಕು, ಮೂರು ಲೋಕದ ಕೊನೆಯವರೆಗೂ ಅವನು ಹೋಗಿದ್ದರೂ ಕೂಡ ನಾನು ಅವನನ್ನು ಅಟ್ಟಿಸ್ಕೊಂಡು ಹೋಗಿ ಅವನನ್ನು ಸಾಯಿಸ್ತೀನಿ ಅಂತ ಕೂಗ್ತಿರ್ತಾನೆ. ಇನ್ನು ಭಂಗಕಾರ ತಂದೆಗೆ ಸ್ವಲ್ಪ ಸಮಾಧಾನ ಮಾಡ್ತಾನೆ. ಸ್ನಾನ ಮಾಡಿ ಬೆಳಗಿನ ಆಹ್ನಿಕಗಳನ್ನು ಮಾಡಲಿಕ್ಕೆ ಪುಸಲಾಯಿಸ್ತಾನೆ. ಈ ಸತ್ರಾಜಿತ್ ಕೂಗ್ಕೊಂಡ ಭಯಂಕರವಾದ ರೀತಿ ಮನೆಯಲ್ಲಿ ಇದ್ದಂತಹ ಎಲ್ಲರಿಗೂ ಮತ್ತು ಆಳುಕಾಳುಗಳಿಗೂ ಕೂಡ ಗಾಬರಿ ಉಂಟು ಮಾಡುತ್ತೆ. ಎಲ್ಲರೂ ಏನೋ ಮತಿಗೆಟ್ಟವರ ಹಾಗೆ ಮನೆಯ ಬಯಲನ್ನೆಲ್ಲ ಕಳ್ಳನನ್ನು ಹುಡುಕೊಂತ ತಿರುಗಾಡ್ತಾರೆ. ಅವನ ಪದಾರ್ಥ ಏನಾದರೂ ಸಿಕ್ಕುತ್ತಾ ಅಥವಾ ಹೆಜ್ಜೆ ಗುರುತು ಏನಾದರೂ ಕಾಣುತ್ತಾ ಅಂತ ಎಲ್ಲ ಕಡೆ ಹುಡುಕ್ತಾರೆ. ಆದರೆ ಎಲ್ಲೂ ಏನೂ ಸಿಕ್ಕೋದಿಲ್ಲ. ಅಷ್ಟರಲ್ಲಿ ಈ ಸತ್ರಾಜಿತ್ ಬೆಳಗಿನ ಆಹ್ನಿಕಗಳನ್ನೆಲ್ಲ ಮುಗಿಸಿರ್ತಾನೆ. ನನ್ನ ಯುದ್ಧದ ರಥಗಳನ್ನು ಮತ್ತು 4 ಕುದುರೆಗಳನ್ನು ಸಿದ್ಧ ಮಾಡಿ ಅಂತ ಕೂಗ್ತಾನೆ. ಸತ್ಯಭಾಮೆಗೆ ಮಾತ್ರ ಏನೋ ಒಂದು ರೀತಿಯ ಗೊಂದಲ ಮನಸ್ಸಿನಲ್ಲಿ. ಅವಳ ಮನಸ್ಸಿನಲ್ಲಿ ಸಂದೇಹದ ತರಂಗಗಳು ಏಳ್ತಾನೆ ಇರುತ್ತವೆ. ಬೆಳಕು ಹರಿಯೋಕ್ಕೆ ಮುಂಚೆನೇ ಚಿಕ್ಕಪ್ಪ ಪ್ರಸೇನನನ್ನು ಅಪ್ಪ ಎಲ್ಲಿಗೆ ಕಳಿಸಿದ್ರು? ಅದು ಬಹಳ ಕಳ್ಳತನದಿಂದ. ಏಕೆಂದರೆ ಅವರಿಬ್ಬರೇ ಇದ್ದಿದ್ದಲ್ಲಿ ಯಾರೂ ಇರಲಿಲ್ಲ. ಇನ್ನು ಆ ಕೃಷ್ಣ ಧರ್ಮರಕ್ಷಕ, ಧರ್ಮವೀರ ಅಂತಾರೆ, ಅವನು ಒಬ್ಬ ಸಾಮಾನ್ಯ ಕಳ್ಳನ ಹಾಗೆ ಬಂದು ಸ್ಯಮಂತಕವನ್ನು ಕದೀತಾನ? ಈ ಕರ್ಣಕುಂಡ್ಲ ಅವಂದೇನಾ? ನನ್ನ ತಂದೆನೇ ಅದನ್ನು ಕೆಳಗೆ ಬೀಳಿಸಿ ಮತ್ತೆ ಅದನ್ನು ಎತ್ಕೊಂಡಿದ್ದನ್ನು ನಾನು ನೋಡಿದೆ, ಅದು ಸುಳ್ಳ, ಅದು ಬರೀ ಕನಸ ಅಂತ ಎಲ್ಲ ಯೋಚನೆ ಮಾಡ್ಕೊಳ್ತಾಳೆ. ಅವಳಿಗೆ ತಂದೆ ಅಂದರೆ ಬಹಳ ಪ್ರೀತಿ ಇರುತ್ತೆ. ಏಕೆಂತಂದರೆ ಕೃಷ್ಣನನ್ನು ಕಳ್ಳ ಅಂತ ತನ್ನ ತಂದೆ ಕರಿಬಹುದು ಅಂತ ಕೂಡ ಅವಳು ನಂಬಿರೋದಿಲ್ಲ. ಆದರೆ ತಂದೆ ಒಂದು ರೀತಿಯ ಉಪಾಯಗಾರ ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ತನ್ನ ಒಂದು ಸಂದೇಹವನ್ನು ಅವನು ಬಲಪಡಿಸ್ತಾನೆ ಇದ್ದಾನೆ ಅಂತ ಅವಳಿಗೆ ಅನಿಸುತ್ತೆ. ಏಕೆಂದರೆ ಕೃಷ್ಣನನ್ನು ತೊಂದರೆಗೆ ಉಂಟು ಒಳಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನು ಕಾಯ್ತಾ ಇದ್ದ ವಿಚಾರ ಇವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆಯೇ ವೀರಾದಿ ವೀರ ಮತ್ತು ಸಾಮ್ರಾಜ್ಯಗಳ ಸ್ಥಾಪಕನೂ ಆಗಿರೋ ಧರ್ಮ ಸಂರಕ್ಷಕನಾದ ಕೃಷ್ಣನ ಬಗ್ಗೆನೂ ಅವಳಿಗೆ ಸಾಕಷ್ಟು ವಿಚಾರ ತಿಳಿದಿರುತ್ತೆ. ಏಕೆಂದರೆ ಹಿಂದಿನ ದಿನ ತಾನೇ ತಂದೆಗೆ ಯಾವುದೇ ಒಂದು ಎದುರೇಟನ್ನು ಕೊಡದೇನೆ ಅವನು ತನ್ನ ಸಂಯಮವನ್ನು ತೋರಿಸಿರ್ತಾನೆ. ಅವನು ಮನಸ್ಸು ಮಾಡಿದ್ದಿದ್ರೆ ತನ್ನ ತಂದೆಯನ್ನು ತುಂಬ ಸುಲಭವಾಗಿ ಹೊಡೆದು ಬೀಳಿಸಬಹುದಾಗಿತ್ತು. ಆದರೆ ಅವನು ಏನೂ ಮಾಡಲಿಲ್ಲ. ಅಂಥವನು ಈ ಥರ ಕಳ್ತನವನ್ನು ಮಾಡೋಕ್ಕೆ ಸಾಧ್ಯನಾ ಅಂತ ಅನಿಸುತ್ತೆ. ತನ್ನ ಈ ಸಂದೇಹಗಳನ್ನು ಮನೆಯಲ್ಲಿ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಏಕೆಂದರೆ ಎಲ್ಲರೂ ಕೃಷ್ಣನೇ ಶಮಂತಕವನ್ನು ಕದ್ದಿರೋದು, ಓಡಿ ಹೋಗಬೇಕಾದ್ರೆ ತನ್ನ ಕರ್ಣಕುಂಡಲವನ್ನು ಬೀಳಿಸ್ಕೊಂಡಿದ್ದಾನೆ ಅಂಥೇಳಿ ಎಲ್ಲರೂ ನಂಬಿಬಿಟ್ಟಿರ್ತಾರೆ. ಇನ್ನು ಈ ಸತ್ರಾಜಿತನ ರಥ ಸಿದ್ಧ ಆಗುತ್ತೆ. ಅತಿರಥರು, ಭಂಗಕಾರ ಮತ್ತು ಶತಧನ್ವ ಇವರುಗಳು ಕೂಡ ತಮ್ಮ ತಮ್ಮ ರಥಗಳನ್ನು ಏರಿ ಬಂದಿರ್ತಾರೆ. ಮಹಾರಥಿಗಳೆಲ್ಲರೂ ಕತ್ತಿ ಬಿಲ್ಲು ಬಾಣಗಳನ್ನು ಹಿಡಿದು ಬಂದಿರ್ತಾರೆ. ಕೃಷ್ಣ ಶಮಂತಕವನ್ನು ಹೇಗೆ ಕದ್ದ ಅನ್ನೋದನ್ನು ಇವನು ಮತ್ತೆ ಅವರಿಗೆಲ್ಲ ವಿವರಿಸಿ ಹೇಳ್ತಾನೆ ಸತ್ರಾಜಿತ್.
ಇನ್ನು ಸತ್ರಾಜಿತ ತನ್ನ ರಥವನ್ನು ಏರಬೇಕು. ಅಷ್ಟರಲ್ಲಿ ಭಂಗಕಾರ ಬಂದುಬಿಟ್ಟು ತಂದೆಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಅಪ್ಪ, ಯುದ್ಧ ರಥಗಳಲ್ಲಿ ಕೂತ್ಕೊಂಡು ನಾವು ದೊರೆಗಳ ಹತ್ರ ಹೋಗಬೇಕಾ, ಆಯುಧ ಪಾಣಿಗಳ ಹತ್ರ ಆಯುಧ ಪಾಣಿಗಳ ಆಗಿ ಹೋಗಬೇಕಾ ಅಂತ ಬೇಡ್ಕೊಳ್ತಾನೆ. ಆಗ ಸತ್ರಾಜಿತ್ಗೆ ಮಗನ ಮೇಲೆ ಸಿಟ್ಟು ಬರುತ್ತೆ. ನೋಡು, ಇದೊಂದು ದೊಡ್ಡ ಮಹಾ ಅಪರಾಧ ಇಲ್ಲಿ ನಡೆದಿರೋದು. ಶಮಂತಕ ಮಣಿಯನ್ನು ನನಗೆ ಭಗವಾನ್ ಸೂರ್ಯ ಕೊಟ್ಟಿದ್ದ, ನನಗೆ ಅದನ್ನು ಹಿಂತಿರುಗಿ ಕೊಡದಿದ್ದರೆ ನಾನು ಆ ಕೃಷ್ಣನನ್ನು ಕೈಯಾರೆ ಕೊಂದು ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಭಂಗಕಾರ ಹೇಳ್ತಾನೆ, ಅಪ್ಪ, ನಾನು ನಿಮ್ಮನ್ನು ಬೇಡ್ಕೊಳ್ತೀನಿ, ವಿಚಾರ ಮಾಡಿ, ಇದರಿಂದ ತುಂಬ ದೊಡ್ಡ ಘರ್ಷಣೆ ಆಗಬಹುದು, ಕೃಷ್ಣ ಬಹಳ ಶಕ್ತಿವಂತ ಇದ್ದಾನೆ ಅಂತೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ನೀನೊಬ್ಬ ಹೇಡಿ, ನೀನು ಅಗತ್ಯ ಆದರೆ ನನ್ನ ದಾರಿಗೆ ಅಡ್ಡ ಬಂದವರೆಲ್ಲರನ್ನೂ ಕೊಂದು ಬಿಡ್ತೀನಿ, ಇಡೀ ದ್ವಾರಕೆಯನ್ನು ಕೂಡ ನಾನು ಸುಟ್ಟು ಬಿಡ್ತೀನಿ. ನನ್ನ ಮಗ ಇಂಥ ಹೆಣ್ಣಿಗ ಅಂತ ನಾನು ಯಾವತ್ತೂ ತಿಳ್ಕೊಂಡಿರಲಿಲ್ಲ. ನೀನೇ ಅಡ್ಡ ಬಂದರೂ ನಿನ್ನನ್ನು ಕೊಲ್ಲಕ್ಕೂ ನಾನು ಹಿಂದೆ ಮುಂದೆ ನೋಡೋದಿಲ್ಲ, ಎದ್ದೇಳು, ನನ್ನ ಹಿಂದೆ ಬಾ, ನನ್ನ ರಥದಲ್ಲಿ ಬಾ ಅಂತ ಕೂಗ್ತಾನೆ. ಸತ್ರಾಜಿತ್ ರಥ ಹೇರಿ ಹೊರಡ್ತಾನೆ. ಉಳಿದವರು ಅವನನ್ನು ಹಿಂಬಾಲಿಸ್ತಾರೆ. ಅನೇಕ ಕಾವಲುಗಾರರು ಕೂಡ ಕಾಲ್ನಡಿಗೆಯಲ್ಲಿ ಅವರ ಹಿಂದೆ ಹೊರಡ್ತಾರೆ. ದಾರಿ ಉದ್ದಕ್ಕೂ ಕೂಡ ಯಾದವರಿಗೆ ಒಂದು ದೊಡ್ಡ ಮಹಾ ವಿಪತ್ತು ಬಂದಿದೆ, ಶಮಂತಕ ಮಣಿಯನ್ನು ಕೃಷ್ಣ ಕದ್ದಿದ್ದಾನೆ, ಅದಕ್ಕೋಸ್ಕರ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಎಲ್ಲ ಜನರಿಗೂ ತಿಳಿಯೋ ಹಾಗೆ ಜೋರಾಗಿ ಮಾತಾಡಿಕೊಂಡು ಕೂಗ್ಕೊಂಡು ಹೋಗ್ತಾ ಇರ್ತಾರೆ. ಈ ಯುದ್ಧ ರಥಗಳ ಮೆರವಣಿಗೆ ಊರಲ್ಲೆಲ್ಲ ಗಡಗಡ ಶಬ್ದ ಮಾಡಿಕೊಂಡು ಅರಮನೆ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಅಷ್ಟೊತ್ತಿಗಾಗಲೇ ಅಲ್ಲಿ ಸಾಕಷ್ಟು ಜನರ ಗುಂಪು ನೆರೆದ್ಬಿಟ್ಟಿರುತ್ತೆ. ಇನ್ನು ಈ ಸತ್ರಾಜಿತ್ ಅರಮನೆಗೆ ಬರ್ತಾನೆ. ಆಗ ಉಗ್ರಸೇನ ಮಹಾರಾಜ ವಿಶ್ರಾಂತಿ ಪಡಿತಿರ್ತಾನೆ. ಏಕೆಂದರೆ ಅವನ ಆರೋಗ್ಯ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಪ್ರತಿದಿನವೂ ಬೆಳಗ್ಗೆ ಆಹ್ನಿಕಗಳನ್ನು ಮುಗಿಸಿ ಊಟಕ್ಕೆ ಮೊದಲು ರಾಜ್ಯಸಭೆ ಇಲ್ಲ ಅಂದರೆ ಅವನು ಸ್ವಲ್ಪ ಹಾಸಿಗೆಯಲ್ಲಿ ಅಡ್ಡಾಗಿ ವಿಶ್ರಾಂತಿಯನ್ನು ತಗೋತಾ ಇರ್ತಾನೆ. ಈಗಲೂ ಕೂಡ ಹಾಗೆ ಮಾಡ್ತಿರ್ತಾನೆ. ಇನ್ನು ಈ ಸತ್ರಾಜಿತ್ ಬಹಳ ಒತ್ತಾಯ ಮಾಡಿದ್ರಿಂದ ಉದ್ಧವನ ಅಣ್ಣ ಅಂದರೆ ಉಗ್ರಸೇನ ರಾಜನ ಮಗಳ ಮಗ ಬೃಹದ್ಬಲ ಏನು ಮಾಡ್ತಾನೆ, ಹೋಗ್ಬಿಟ್ಟು ದೊರೆಗೆ ಹೇಳ್ತಾನೆ ಹೀಗೀಗಾಗಿದೆ ಅಂತ. ಬೃಹದ್ಬಲ ಅರಮನೆಯಲ್ಲೇ ವಾಸವಾಗಿರ್ತಾನೆ, ಅಂದರೆ ಅಜ್ಜನ ಜೊತೆಗಿರ್ತಾನೆ. ಜೊತೆಗೆ ಅಂದರೆ ಜೊತೆಗಲ್ಲ, ಆ ಆವರಣದಲ್ಲಿರೋ ಒಂದು ಮನೆಯಲ್ಲಿರ್ತಾನೆ. ಸತ್ರಾಜಿತನನ್ನು ಮತ್ತು ಅತಿರಥಗಳನ್ನು ದೊರೆ ತನ್ನ ಮಲಗೋ ಮನೆಗೆ ಕರೆಸ್ತಾನೆ. ಏಕೆಂದರೆ ಸಭಾಗೃಹಕ್ಕೆ ಹೋಗೋಕ್ಕೆ ಅವನಿಗೆ ಮನಸ್ಸಾಗೋದಿಲ್ಲ. ಇನ್ನು ಭಂಗಕಾರ ಮತ್ತು ಶತಧನ್ವ, ಸತ್ರಾಜಿತ ಇವರೆಲ್ಲರೂ ಆ ರಾಜನ ಶಯ್ಯಾಗೃಹಕ್ಕೆ ಬರ್ತಾರೆ. ಅವ್ರ ಕೈಯಲ್ಲಿ ಕತ್ತಿಗಳು, ಬಿಲ್ಲು, ಬಾಣಗಳು ಇರುತ್ತವೆ. ಹೀಗೆ ಸಾಯುಧರಾಗಿ ಬರುವುದು ಅಂದರೆ ಆಯುಧಗಳನ್ನು ಹಿಡ್ಕೊಂಡು ಬರೋದು ಆರ್ಯಾವರ್ತದಲ್ಲಿ ಒಂದು ಅವಿನಯ ಅದು. ಅದಕ್ಕಿಂತ ಹೆಚ್ಚು ಅವಿನಯ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಸಂಪ್ರದಾಯ ಅವ್ರ ಕಡೆ ಹೇಳ್ತಾ ಇರುತ್ತೆ. ಅಂದರೆ ಯಾವುದೇ ಒಬ್ಬ ದೊಡ್ಡವ್ರನ್ನ ನೋಡೋಕ್ಕೆ ಹೋಗಬೇಕಾದ್ರೆ ಹೀಗೆ ಆಯುಧಗಳನ್ನು ಇಟ್ಕೊಂಡು ಹೋಗೋದು ಸಲ್ಲದು ಅಂತ ಒಂದು ನಡವಳಿಕೆ ಇರುತ್ತೆ.
ಇನ್ನು ಈ ಸತ್ರಾಜಿತ್ಗೆ ಕೋಪದಿಂದಾಗಿ ಪೂರ್ಣವಾಗಿ ಪ್ರಜ್ಞೆ ಬಂದಿರೋದಿಲ್ಲ. ಪ್ರಜ್ಞೆ ಅಂತಂದರೆ ಇಲ್ಲಿ ಅವನು ತನ್ನ ಒಂದು ನಡವಳಿಕೆ ತಪ್ಪಿದೆ, ಅದನ್ನು ನಾನು ತಿದ್ಕೋಬೇಕು ಅನ್ನೋ ಒಂದು ಜ್ಞಾನವನ್ನು ಕೂಡ ಅವನು ಹೊಂದಿರೋದಿಲ್ಲ. ಹೋಗ್ತಾನೆ, ದೊರೆ ಅಂತಲೂ ನೋಡೋದಿಲ್ಲ, ವಯಸ್ಸಿನಲ್ಲಿ ಹಿರಿಯ ಅಂತಲೂ ನೋಡೋದಿಲ್ಲ, ಅವನಿಗೆ ಯಾವುದೇ ಒಂದು ಪ್ರಣಾಮಗಳನ್ನು ಕೂಡ ಮಾಡೋದಿಲ್ಲ. ನೇರವಾಗಿ ಕೂಕ್ಕೊತಾನೆ, ನನ್ನ ಶಮಂತಕವನ್ನು ಕೃಷ್ಣ ಕದ್ದಿದ್ದಾನೆ, ಅದನ್ನು ಕೂಡಲೇ ಹಿಂದಿರುಗಿ ಕೊಡಬೇಕು, ಇಲ್ಲಾಂದರೆ ನಾನು ತಕ್ಷಣವೇ ಕೃಷ್ಣನನ್ನು ಕೊಂದು ಬಿಡ್ತೀನಿ, ಹಾಗೆಯೇ ನನ್ನ ದಾರಿಗೆ ಯಾರು ಅಡ್ಡ ಬಂದರೂ ಅವರನ್ನು ಕೂಡ ಕೊಂದು ಬಿಡ್ತೀನಿ, ಇದನ್ನೆಲ್ಲ ಹೇಳೋಕ್ಕೋಸ್ಕರ ನಾನು ಬಂದೆ ಅಂತ ಹೇಳಿಬಿಟ್ಟು. ಈ ಸತ್ರಾಜಿತ್ ಈ ಥರ ಅವಿನಯವನ್ನು ತೋರಿಸ್ತಾನಲ್ಲ, ದೊರೆಗೆ ಬಹಳ ಆಶ್ಚರ್ಯ ಆಗುತ್ತೆ. ಆಯಿತು ಸತ್ರಾಜಿತ್, ಕೂತ್ಕೋ, ಸ್ವಲ್ಪ ಶಾಂತ ಆಗು, ಏನಾಯಿತು ಸರಿಯಾಗಿ ಹೇಳು, ನನಗೆ ನಿನ್ನ ಮಾತು ಅರ್ಥ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಅವನ ಜೊತೆ ಇದ್ದಂತಹ ಅವನ ಮಕ್ಕಳಿಗೂ ಕೂಡ ಕೂತ್ಕೊಳ್ಳೋಕ್ಕೆ ರಾಜ ಹೇಳ್ತಾನೆ. ಸತ್ರಾಜಿತನನ್ನು ಆಸನದಲ್ಲಿ ಕೂಡಿಸ್ಲಿಕ್ಕೆ ಸಾಕಷ್ಟು ಕಷ್ಟಪಡಬೇಕಾಗತ್ತೆ. ಏಕೆಂದರೆ ಅವನು ಕೂತ್ಕೊಳ್ಳೋಕ್ಕೂ ಕೂಡ ಸಿದ್ಧವಾಗಿರಲಿಲ್ಲ. ತನ್ನದೇ ಒಂದು ವಾದವನ್ನು ಮಂಡಿಸ್ಕೊಂಡು ಕಿರ್ಚಾಡ್ತಾ ಇದ್ದ. ಸಿಟ್ಟಿನಿಂದ ಅವನ ಕಣ್ಣುಗಳು ಕೆಂಪಗಾಗಿತ್ತು, ಕೋಪದ ಭರದಿಂದ ಕೈಗಳು ಕೂಡ ನಡುಗ್ತಾ ಇದ್ವು. ಮತ್ತೆ ಮತ್ತೆ ದೊರೆ ಕೇಳ್ತಾನೆ, ಸತ್ರಾಜಿತ್ ಶಾಂತ ಆಗು, ಏನು ನಡೀತು ಹೇಳು ಅಂತ ಹೇಳ್ಬಿಟ್ಟು. ಸತ್ರಾಜಿತ್ ತನ್ನ ಕತೆ ಹೇಳ್ತಾನೆ. ಒಂದೆರಡು ನಿಮಿಷ ಸುಮ್ಮನಿರ್ತಾನೆ, ಮತ್ತೆ ಮುಂದುವರಿಸ್ತಾನೆ. ಕೃಷ್ಣ ನನ್ನ ಶಮಂತಕವನ್ನು ಕದ್ದಿದ್ದಾನೆ, ನಿನ್ನೆ ಸಂಜೆ ಒಳಗಾಗಿ ಅದನ್ನು ತೊಗೊಂಡು ಹೋಗ್ತೀನಿ ಅಂತ ಅವನು ಮೊನ್ನೆನೇ ನನಗೆ ಹೇಳಿದ್ದ, ಅದನ್ನು ನನಗೆ ಹಿಂದಿರುಗಿಸಿ ಕೊಡೋ ಹಾಗೆ ನೀವು ಅಪ್ಪಣೆ ಮಾಡಬೇಕು, ಇಲ್ಲದೇ ಇದ್ದರೆ ನಾನು ಮತ್ತು ನನ್ನ ಗೆಳೆಯರು ಎಲ್ಲರೂ ಸೇರಿಕೊಂಡು ನಮ್ಮ ಉಸಿರಿರೋವರೆಗೂ ಹೋರಾಡ್ತೀವಿ, ದೊಡ್ಡ ಯುದ್ಧ ಆದರೂ ಚಿಂತೆ ಇಲ್ಲ, ನಮಗೆ ನಮ್ಮ ಶಮಂತಕ ಹಿಂದಕ್ಕೆ ಸಿಗಬೇಕು ಅಂತಾನೆ. ಸತ್ರಾಜಿತ್ ತನ್ನ ವಿಷಯವನ್ನೆಲ್ಲ ಹೇಳಿ ಮುಗಿಸೋ ಅಷ್ಟರಲ್ಲಿ ಯಾದವರ ಹಿರಿಯರನ್ನು ಮತ್ತು ಕೃಷ್ಣನನ್ನು ಕರ್ಕೊಂಡು ಬರೋಕ್ಕೆ ಅಂದ್ಬಿಟ್ಟು ಬೃಹದ್ಬಲ ಹೋಗಿರ್ತಾನೆ. ಅವರೆಲ್ಲರೂ ಬರ್ತಾರೆ. ವಸುದೇವ, ಸತ್ಯಕ, ಯುಯುಧಾನ ಸಾತ್ಯಕಿ ಮತ್ತು ವಸುದೇವ ಎಲ್ಲರೂ ಬಂದರು. ಬಂದು ರಾಜನ ಹಾಸಿಗೆ ಹತ್ತಿರ ನಿಂತ್ಕೊತಾರೆ. ಉಗ್ರಸೇನ ಅವ್ರಿಗೆಲ್ಲ ಹೇಳ್ತಾನೆ, ತನ್ನ ಶಮಂತಕಮಣಿ ಇವತ್ತಿನ ದಿವಸ ಬೆಳಗ್ಗೆ ಪೂಜಾಗೃಹದಿಂದ ಕಳವಾಗಿದೆ ಅಂದ್ಬಿಟ್ಟು ಈ ಸತ್ರಾಜಿತ್ ಹೇಳ್ತಾ ಇದ್ದಾನೆ. ಜೊತೆಗೆ ಕೃಷ್ಣ ಕದ್ದಿರಬಹುದು ಅಂತಲೂ ಹೇಳ್ತಾ ಇದ್ದಾನೆ ಅಂತೇಳಿ ಹೇಳಿಬಿಟ್ಟು ಕೃಷ್ಣನನ್ನು ಕರ್ಕೊಂಡು ಬಾ ಅಂತ ಹೇಳಿಬಿಟ್ಟು ಮತ್ತೆ ಬೃಹದ್ಬಲನನ್ನು ದೊರೆ ಕಳಿಸ್ತಾನೆ. ಸತ್ರಾಜಿತ್ ತನ್ನ ಕಥೆಯನ್ನು ಮತ್ತೆ ಹೇಳ್ತಾನೆ. ಆಗ ಸತ್ಯಕ ಹೇಳ್ತಾನೆ, ನಿಘ್ನಪುತ್ರ, ನಿಘ್ನ ಅಂತಂದರೆ ಅವನ ತಂದೆ ಹೆಸರು, ಅಂದರೆ ಸತ್ರಾಜಿತನ ತಂದೆ ಹೆಸರು. ನಿಘ್ನಪುತ್ರ, ನೀನು ಹೇಳಿದ ಮಾತು ಒಂದನ್ನು ನಾನು ನಂಬೋದಿಲ್ಲ. ಏಕೆಂದರೆ ಕೃಷ್ಣ ಯಾವತ್ತೂ ಶಮಂತಕವನ್ನು ಕದಿಲಾರ ಅವನು. ನಿನ್ನೆ ನಿನ್ನಿಂದ ನಾವು ಅದನ್ನು ತಗೋತೀವಿ ಅಂತ ಅಂದ್ಕೊಂಡಿದ್ವಿ, ಆದರೆ ಕೃಷ್ಣ ಬೇಡ ಅಂತ ಹೇಳ್ದ.
ಅಂಥೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ರೇಗಾಡ್ತಾನೆ, ಅಂದರೆ ನಾನು ಸುಳ್ಳು ಹೇಳ್ತಾ ಇದ್ದೀನ, ಇದೇನಾ ನೀವು ಹೇಳ್ತಾ ಇರೋದು, ಸುಳ್ಳ ಅಂತ ನನ್ನನ್ನು ಅಂತಿದ್ದೀರಾ? ಮೊದಲಿಂದಲೂ ನೀವು ನನ್ನ ವಿರುದ್ಧ ಪಿತೂರಿ ಮಾಡ್ತಾನೇ ಇದ್ದೀರಾ, ಯಾವಾಗಲೂ ನನಗೆ ಅವಮಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೇ ಇದ್ದೀರಾ, ಇವತ್ತು ನನ್ನ ಸಹನೆ ಕೊನೆಗೊಂಡಿದೆ ಅಂತೇಳಿ ಹೇಳ್ತಾನೆ. ಇವನು ಆಡೋ ಮಾತನ್ನು ಸತ್ಯಕ ಕೇಳ್ತಾನೆ ಇರ್ತಾನೆ. ಆಮೇಲೆ ಹೇಳ್ತಾನೆ, ಸತ್ರಾಜಿತ, ನನ್ನ ಬಗ್ಗೆ ನಿನಗೇನು ಅಭಿಪ್ರಾಯ ಇದೆಯೋ ನನಗೆ ಗೊತ್ತಿಲ್ಲ, ಆದರೆ ಕೃಷ್ಣ ಮಧುರೆಗೆ ಬಂದಾಗ ಇನ್ನೂ ಹುಡುಗ, ಆವಾಗಿನಿಂದಲೂ ನಾನು ಅವನನ್ನು ಬಲ್ಲೆ. ಅವನು ಧರ್ಮನೇ ಮೂರ್ತಿವಂತನಾಗಿ ಹುಟ್ಟಿರೋವನು. ನಿನ್ನ ಶಮಂತಕವನ್ನು ಅವನು ಕದ್ದ ಅಂದರೆ ನಾನು ನಂಬೋದಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ಗೆ ಇನ್ನೂ ಸಿಟ್ಟು ಬರುತ್ತೆ. ಆಯಿತು, ಹಿರಿಯರ ಅಭಿಪ್ರಾಯವೆಲ್ಲ ಅದು ಅನ್ನೋದಾದರೆ ನಾನು ನನ್ನ ನ್ಯಾಯವನ್ನು ನನ್ನ ರೀತಿಯಲ್ಲೇ ಪಡ್ಕೊಳ್ತೀನಿ. ಈಗ ನಾನು ಕೃಷ್ಣನ ಮನೆಗೆ ಹೋಗ್ತೀನಿ, ಸಾಧ್ಯ ಆಯಿತು ಅಂತಂದರೆ ಅವನ ಮನೇನ ಸುಟ್ಟು ಬಿಡ್ತೀನಿ ಅಂತ ಹೇಳಿಬಿಟ್ಟು ತನ್ನ ಪೀಠವನ್ನು ಬಿಟ್ಟು ಎದ್ದೇಳ್ತಾನೆ. ಅಷ್ಟು ಹೊತ್ತಿಗೆ ಅರಮನೆಯ ಅಂಗಳದಲ್ಲಿ ಒಂದು ದೊಡ್ಡ ಗುಂಪು ನೆರೆಯುತ್ತೆ. ಕೃಷ್ಣ ಶಮಂತಕವನ್ನು ಕದ್ದಿದ್ದಾನೆ ಅನ್ನೋ ವದಂತಿ ಸತ್ರಾಜಿತ ಮತ್ತು ಅವನ ಗೆಳೆಯರು ಆಯುಧ ಪಾಣಿಗಳಾಗಿ ಅರಮನೆಗೆ ಬಂದಿದ್ದು ಇದೆಲ್ಲ ಜನರನ್ನು ಕೆರಳಿಸುತ್ತವೆ. ಅಷ್ಟೊತ್ತಿಗೆ ಕೃಷ್ಣ ಅಂಗಳಕ್ಕೆ ಬಂದಿರ್ತಾನೆ. ಸತ್ರಾಜಿತನ ಕಡೆಯವರು ಕಳ್ಳ ಕಳ್ಳ ಅಂತ ಕೂಗ್ತಾರೆ. ಕೃಷ್ಣನನ್ನು ಹೀಗೆ ಬೈದರು ಅಂದ್ಬಿಟ್ಟು ಕೃಷ್ಣನ ಕಡೆಯವರು ಅವ್ರಿಗೂ ಘರ್ಷಣೆ ಶುರುವಾಗುತ್ತೆ. ಯಾದವರು ಇನ್ನೂ ಅಂಗಳಕ್ಕೆ ಬರ್ತಾನೆ ಇರ್ತಾರೆ. ಹೆಚ್ಚು ಮಂದಿ ಯಾದವರು ಬಂದ ಹಾಗೆಯೇ ಇಬ್ಬರು ಕಡೆನೂ ಒಬ್ರನ್ನೊಬ್ಬರು ಮೂದಲಿಸ್ಕೊಂಡು ಜಗಳ ಆಡೋಕ್ಕೆ ಶುರು ಮಾಡ್ತಾರೆ. ಇನ್ನು ಕೃಷ್ಣ ದೊರೆ ಮಲಗೋ ಮನೆ ಒಳಗೆ ಬರ್ತಾನೆ. ದೊರೆ ಹಾಸಿಗೆಯಲ್ಲಿ ಕೂತಿರ್ತಾನೆ. ಪಕ್ಕದಲ್ಲಿ ತನ್ನ ತಂದೆ ವಸುದೇವ ಮತ್ತು ಸತ್ಯಕ ಕೂತಿದ್ದಾರೆ. ಎದುರುಗಡೆ ಸತ್ರಾಜಿತ ನಿಂತಿದ್ದಾನೆ. ಅವನ ಪಕ್ಕದಲ್ಲಿ ಭಂಗಕಾರ ಮತ್ತು ಶತಧನ್ವ ಇಷ್ಟು ಜನವೂ ಇದ್ದಾರೆ. ಕೃಷ್ಣನಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಇಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವನು ಕೊಠಡಿಯಲ್ಲಿ ಕಾಲಿಟ್ಟ ತಕ್ಷಣ ಸತ್ರಾಜಿತ್ ಕೂಕ್ಕೊಳ್ತಾನೆ, ಇದೋ ಕಳ್ಳ ಬಂದ ಅಂತ ಹೇಳ್ಬಿಟ್ಟು. ಕಳ್ಳನ? ನಾನೇನು ಕದ್ದಿದ್ದೀನಿ ಅಂತ ಕೃಷ್ಣ ನಗುತ್ತಾ ಕೇಳ್ತಾನೆ. ನನ್ನ ಶಮಂತಕವನ್ನು ಪೂಜಾಗೃಹದಿಂದ ಇವತ್ತು ನೀನು ಬೆಳಗ್ಗೆ ಕದ್ಕೊಂಡು ಹೋದಿಯಲ್ಲ ಅಂತಾನೆ. ಇವತ್ತು ಬೆಳಗ್ಗೆ ನಾನು ಶಮಂತಕವನ್ನು ಕದ್ದನಾ ಅಂತ ಆಶ್ಚರ್ಯದಿಂದ ಕೃಷ್ಣ ಹೇಳ್ತಾನೆ. ಹೌದು, ನೀನು ಕದ್ದಿದ್ಯಾ, ಅದು ಇವತ್ತು ಬೆಳಗ್ಗೆನೆ. ನನ್ನ ಕೊಠಡಿಯಿಂದ ಹೊರಗಡೆ ಹೋಗಿ ನಾನು ಒಂದೆರಡು ನಿಮಿಷ ಬಿಟ್ಟು ಬರೋ ಅಷ್ಟರಲ್ಲಿ ನನ್ನ ಪೂಜಾಗೃಹದ ಬಾಗಿಲನ್ನು ನೀನು ಒಡೆದಿದ್ದೀಯಾ, ಶಮಂತಕವನ್ನು ತಗೊಂಡು ಓಡಿ ಹೋಗಿದೀಯಾ, ನಾನೇ ನೋಡಿದೆ ಅಂತೇಳಿ ಹೇಳ್ತಾನೆ. ಅಂದರೆ ಸಾಮಾನ್ಯ ಕಳ್ಳನ ಹಾಗೆ ನಿನ್ನ ಮನೆಗೆ ಬಂದು ನಿನ್ನ ಪೂಜಾಗೃಹದ ಬಾಗಿಲನ್ನು ಹೊಡೆದು ಶಮಂತಕವನ್ನು ನಾನು ಕದ್ದೆ ಅಂತ ನೀನು ಅಂದ್ಕೊಂಡಿದ್ದೀಯಾ? ನಾನು ಓಡಿ ಹೋಗ್ತಾ ಇದ್ದಿದ್ದನ್ನು ನೀನು ನೋಡಿದೆ ಅಂತ ಹೇಳಿದ್ಯಲ್ಲ, ಹಾಗಾದ್ರೆ ನೀನು ನನ್ನನ್ನು ಯಾಕೆ ಹಿಡೀಲಿಲ್ಲ ಅಂತ ಕೃಷ್ಣ ಕೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ನೀನು ನನಗಿಂತ ಒಂದು 100 ಹೆಜ್ಜೆ ಮುಂದೆ ಇದ್ದೆ, ಹಾಗಾಗಿ ನನಗೆ ಹಿಡೀಲಿಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು.
ನೀನು ನನ್ನ ಗುರುತು ಹಿಡಿದ್ಯಾ ಅಂತಲೂ ಕೃಷ್ಣ ಕೇಳ್ತಾನೆ. ಸತ್ರಾಜಿತ್ ಹೌದು ಅಂತ ತಲೆ ಅಲ್ಲಾಡಿಸ್ತಾನೆ. ಆಯಿತು, ನಾನು ಓಡಿ ಹೋಗ್ತಾ ಇದ್ದರೆ ನನ್ನ ಮುಖ ನಿನಗೆ ಹೇಗೆ ಕಾಣುತ್ತೆ, ನನ್ನ ಬೆನ್ನು ತಾನೇ ಕಾಣೋದು ನಿನಗೆ ಅಂತ ಕೃಷ್ಣ ನಗುತ್ತಾ ಹೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ನೀನಲ್ಲದೆ ಬೇರೆ ಇನ್ಯಾರು ಕದಿಯೋಕ್ಕೆ ಸಾಧ್ಯ? ಏಕೆಂದರೆ ಇವತ್ತು ಸಂಜೆ ತಾನೇ ಅದನ್ನು ಕದ್ಕೊಂಡು ಹೋಗ್ತೀನಿ, ತೊಗೊಂಡು ಹೋಗ್ತೀನಿ ಅಂತ ನೀನು ಬೆದರಿಕೆ ಹಾಕ್ತಿಯಲ್ಲ, ಇವಾಗ ನೀನು ಕದ್ದಿದೀಯಾ, ನೀನು ಕದ್ದಿದೀಯಾ ಶಮಂತಕವನ್ನು ಅನ್ನೋಕ್ಕೆ ಭಗವಾನ್ ಸೂರ್ಯನೇ ಸಾಕ್ಷಿ ಅಂತೇಳಿ ಹೇಳ್ತಾನೆ. ಆಗ ಮಧ್ಯದಲ್ಲಿ ಸತ್ಯಕ ಬಾಯಿ ಹಾಕ್ತಾನೆ. ಕೃಷ್ಣ ಹೇಳಿದ್ದು ನಿಜ ನಿಘ್ನಪುತ್ರ, ನೀನು ಅವನ ಮುಖವನ್ನು ನೋಡಿಲ್ಲ, ಬೆನ್ನನ್ನು ನೋಡಿದೀಯ. ಕೃಷ್ಣನೇ ಶಮಂತಕವನ್ನು ಕದ್ದ ಅನ್ನೋಕ್ಕೆ ಏನು ನಿನ್ನಲ್ಲಿ ಸಾಕ್ಷಿ ಪ್ರಮಾಣಗಳಿವೆ ಅಂತೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ಹೇಳ್ತಾನೆ, ಕೃಷ್ಣನೇ ಕದ್ದಿರೋದು, ನನಗೆ ಅನುಮಾನವೇ ಇಲ್ಲ. ಬೇಕಾದರೆ ಈ ಕರ್ಣಕುಂಡಲವನ್ನು ನೋಡು, ಅವನು ಓಡಿ ಹೋಗುವಾಗ ಇದು ಕೆಳಗೆ ಬಿದ್ದಿತ್ತು, ಹೊರಬಾಗ್ಲತ್ರ ನನಗೆ ಸಿಕ್ತು ಅಂದ್ಬಿಟ್ಟು ಆ ಕರ್ಣಕುಂಡಲವನ್ನು ತೆಗೆದು ತೋರಿಸ್ತಾನೆ ಸತ್ರಾಜಿತ. ನಿಂದು ಹೌದೋ ಅಲ್ವೋ ಇದು ಹೇಳು ಅಂತ ಹೇಳ್ಬಿಟ್ಟು ಕೃಷ್ಣನ ಕಡೆಗೆ ಹಿಡಿತಾನೆ. ಕೃಷ್ಣ ನೋಡ್ತಾನೆ, ಹೌದು ಇದು ನಂದೇನೆ. ನಿನ್ನೆ ನಿನ್ನ ಮನೆಗೆ ಬಂದಾಗ ನೀನು ನನ್ನನ್ನು ಹಿಂದಕ್ಕೆ ನೂಕಿ ಕತ್ತು ಹಿಸ್ಕಕ್ಕೆ ಅಂತ ಪ್ರಯತ್ನ ಮಾಡಿದೆಯಲ್ಲ, ಆಗ ಇದು ಕೆಳಗೆ ಬಿತ್ತು ಅಂತೇಳಿ ಕೃಷ್ಣ ಹೇಳ್ತಾನೆ. ಆಗ ಸತ್ರಾಜಿತ ಸುಳ್ಳು, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇವನು ಕಳ್ಳ ಮತ್ತು ಸುಳ್ಳ ಅಂತ ಜೋರಾಗಿ ಅರಚುತ್ತಾನೆ. ಅಷ್ಟೊತ್ತಿಗೆ ಅರಮನೆ ಅಂಗಳದಲ್ಲಿ ಭಾರಿ ಗದ್ದಲ ಏಳುತ್ತೆ, ಬೀದಿ ಬೀದಿಗಳಲ್ಲೂ ಚೌಕಗಳಲ್ಲೂ ಗದ್ದಲ ಏಳುತ್ತೆ, ಆಯುಧಗಳ ಕಣಲ್ ಕಣಲ್ ಸದ್ದು ಎಲ್ಲ ಕಡೆಗೂ ಹರಡುತ್ತೆ. ಸದ್ಯಕ್ಕೆ ಕಥೆನ ನಿಲ್ಲಿಸಿರ್ತೀನಿ. ನಮಸ್ಕಾರ.